ವೇದಗಳ ಪ್ರಕಾರ ಹಿಂದೂ ಧರ್ಮದಲ್ಲಿ 4 ಯುಗಗಳು ಇವೆ. ಈ ಯುಗಗಳಲ್ಲಿ ಕಲಿಯುಗವನ್ನ ಬ್ರಹ್ಮಾಂಡದ ಕೊನೆಯ ಯುಗವೆಂದು ಹೇಳಲಾಗುತ್ತೆ. ಪ್ರಸ್ತುತ ನಾವು ವಾಸ ಮಾಡ್ತಿರುವ ಯುಗವೇ ಕಲಿಯುಗ. ಹಾಗಿದ್ರೆ ಕಲಿಯುಗ ಅಂತ್ಯಗೊಳ್ಳುವುದಕ್ಕೆ ಇನ್ನೂ ಎಷ್ಟು ವರ್ಷಗಳು ಬಾಕಿ ಇವೆ? ಕಲಿಯುಗ ಅಂತ್ಯಗೊಳ್ಳುವಾಗ ಯಾವೆಲ್ಲ ಘಟನೆಗಳು ಸಂಭವಿಸುತ್ತವೆ? ಕಲಿಯುಗ ಆರಂಭವಾಗಿದ್ದು ಹೇಗೆ ಅನ್ನೋದನ್ನ ನಿಮಗೆ ತಿಳಿಸಿಕೊಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಯಾರನ್ನೇ ಕೇಳಿದ್ರು, ಎಲ್ಲೇ ಓದಿದ್ರೂ ಕಲಿಯುಗವನ್ನ ಕೆಟ್ಟ ಯುಗವೆಂದು ಹೇಳ್ತಾರೆ. ಕಲಿಯುಗ ಇಂದು ಅಂತ್ಯವಾಗುತ್ತೆ, ನಾಳೆ ಅಂತ್ಯವಾಗುತ್ತೆ, ಕಲಿಯುಗ ಅಂತ್ಯವಾಗುವಾಗ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಿದೆ ಹೊರತು ಕಲಿಯುಗ ಹೇಗೆ ಆರಂಭ ಆಯಿತು ಅನ್ನೋದ್ರ ಬಗ್ಗೆ ಅನೇಕರಿಗೆ ತಿಳಿಯೇ ಇಲ್ಲ. ಕಲಿಯುಗ ಆರಂಭವಾಗಿದ್ದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಮಹಾಭಾರತದ ಕಥೆಯನ್ನ ತೆಗೆದುಕೊಂಡಾಗ ನಮಗೆ ಸಾವಿರಾರು ಮಹಾನ್ ಯೋಧರ ಹೆಸರುಗಳು ನೆನಪಿಗೆ ಬರ್ತವೆ. ಮಹಾಭಾರತ ಅಥವಾ ಕುರುಕ್ಷೇತ್ರ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದವರಲ್ಲಿ ರಾಜ ಪರೀಕ್ಷಿತನು ಒಬ್ಬನು. ರಾಜ ಪರೀಕ್ಷಿತನು ದ್ವಾಪರ ಯುಗದೊಂದಿಗೆ ಸಂಬಂಧವನ್ನು ಹೊಂದಿದ ಮಹಾನ್ ರಾಜನಾಗಿದ್ದ. ಈ ರಾಜ ಪರೀಕ್ಷಿತನು ಅತ್ಯಂತ ಕರುಣಾಮಯಿ ಹಾಗೂ ಬುದ್ಧಿವಂತ ರಾಜನಾಗಿದ್ದ. ರಾಜ ಪರೀಕ್ಷಿತನು ಅಭಿಮನ್ಯು ಮತ್ತು ಉತ್ತರೆಯ ಮಗನಾಗಿದ್ದ. ಪಾಂಡವರು ಸ್ವರ್ಗಕ್ಕೆ ಹೋದ ನಂತರ ಹಸ್ತಿನಾಪುರದ ಸಿಂಹಾಸನವನ್ನ ರಾಜ ಪರೀಕ್ಷಿತನಿಗೆ ಹಸ್ತಾಂತರಿಸಲಾಯಿತು. ಮಹಾಭಾರತದ ಕಥೆಯ ಪ್ರಕಾರ ರಾಜ ಪರೀಕ್ಷಿತನು ಮಾಡಿದ ಚಿಕ್ಕ ತಪ್ಪಿನಿಂದ ಸಂಪೂರ್ಣ ಯುಗವೇ ಬದಲಾಯಿತು. ಈ ತಪ್ಪಿನಿಂದಲೇ ಕಲಿಯುಗ ಆರಂಭವಾಯಿತು ಎಂದು ಕೂಡ ಹೇಳಲಾಗುತ್ತದೆ. ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ತಮ್ಮ ಸಾಮ್ರಾಜ್ಯವನ್ನ ರಾಜ ಪರೀಕ್ಷಿತನಿಗೆ ನೀಡಿ ಸ್ವರ್ಗದತ್ತ ಪ್ರಯಾಣ ನಡೆಸ್ತಾರೆ. ರಾಜ ಪರೀಕ್ಷಿತನು ಹಸ್ತಿನಾಪುರವನ್ನ ಚೆನ್ನಾಗೇ ನೋಡಿಕೊಳ್ತಿದ್ದ. ಪ್ರಜೆಗಳು ಸುಖವಾಗಿ ಈ ರಾಜನ ಆಡಳಿತದಲ್ಲಿ ವಾಸ ಮಾಡ್ತಾ ಇದ್ರು. ಪರೀಕ್ಷಿತನ ದಯೆ, ನ್ಯಾಯ, ಲೋಕೋಪಕಾರ ಮತ್ತು ಕಲ್ಯಾಣ ಯೋಜನೆಗಳ ಬಗ್ಗೆ ಇತರೆ ರಾಜ್ಯದ ರಾಜರು ಹೊಗಳಿಕೆಯನ್ನ ವ್ಯಕ್ತಪಡಿಸಿದ್ರು. ಒಮ್ಮೆ ರಾಜ ತನ್ನ ರಾಜ್ಯದ ಜನರನ್ನ ಭೇಟಿ ಆಗಲೆಂದು ಅರಮನೆಯಿಂದ ಹೊರಗಡೆ ಬಂದು ಬೀದಿ ಬೀದಿಗಳಲ್ಲಿ ಸಂಚಾರ ಮಾಡ್ತಾನೆ. ಆ ಸಮಯದಲ್ಲಿ ಅವನು ಕೆಲವೊಂದು ಸಾಮಾನ್ಯ ಜನರಿಗೆ ಅನ್ಯಾಯವಾಗುವುದನ್ನ, ಹಿಂಸೆ ಆಗುವುದನ್ನ ಹಾಗೂ ಇನ್ನೂ ಕೆಲವೊಂದು ಜನರು ಅಹಿತಕರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವುದನ್ನ ಗಮನಿಸ್ತಾನೆ. ಇದಕ್ಕೆ ಕಾರಣವೇನೆಂದು ಮಂತ್ರಿಯ ಬಳಿ ಕೇಳಿದಾಗ, ಕಲಿ ಎನ್ನುವ ಒಬ್ಬ ಅಗೋಚರ ರಾಕ್ಷಸ ರಾಜ್ಯಕ್ಕೆ ಕಾಲಿಟ್ಟಿರುವುದೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಕಲಿಯು ಪರೀಕ್ಷಿತನ ಅರಮನೆಗೆ ಬಂದು ಕೈಗಳನ್ನ ಕಟ್ಟಿಕೊಂಡು ನಿಲ್ತಾನೆ. ಕಲಿ ಕೈಕಟ್ಟಿ ನಿಂತಿರುವುದನ್ನ ನೋಡಿ, ನೀನು ಏಕೆ ಇಲ್ಲಿಗೆ ಬಂದಿರುವೆ? ನಿಮಗೆ ಈ ರಾಜ್ಯದಲ್ಲಿ ಇರಲು ಯಾವುದೇ ಅನುಮತಿ ಇಲ್ಲ. ನೀವು ಈಗಲೇ ಇಲ್ಲಿಂದ ಹೊರಡಿ, ಇಲ್ದಿದ್ರೆ ಯುದ್ಧಕ್ಕೆ ಸಿದ್ಧರಾಗಿ ಎಂದು ಹೇಳ್ತಾನೆ. ಆಗ ಕಲಿ, ಓ ರಾಜ, ನಾನು ಒಂದು ಯುಗ, ನನ್ನ ಹೆಸರು ಕಲಿಯುಗ. ಬ್ರಹ್ಮದೇವರು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಎಂಬ 4 ಯುಗಗಳನ್ನು ಸೃಷ್ಟಿಸಿದ್ದಾರೆ. ಪ್ರತಿಯೊಂದು ಯುಗಕ್ಕೂ ಅದರದ್ದೇ ಆದ ನಿರ್ದಿಷ್ಟ ಸಮಯವಿದೆ. ದ್ವಾಪರ ಯುಗದ ನಂತರ ಈಗ ನನ್ನ ಸಮಯ ಬಂದಿದೆ. ನಾನು ಕಲಿಯುಗ, ಕಲಿಯುಗದ ರಾಜ. ನೀವು ಬ್ರಹ್ಮದೇವನ ಈ ನಿಯಮವನ್ನ ಮುರಿಯಲು ಸಾಧ್ಯವಿಲ್ಲ. ನೀವು ನನಗೆ ಜಾಗ ನೀಡಬೇಕು. ಕಲಿಯ ಮಾತುಗಳನ್ನ ಒಪ್ಪಿಕೊಂಡ ರಾಜ ಪರೀಕ್ಷಿತನು ಕಲಿಗೆ ವಾಸಿಸಲು ಸೀಮಿತ ಜಾಗವನ್ನ ನೀಡಿದನು. ರಾಜ ಪರೀಕ್ಷಿತನು ಕಲಿಗೆ ಮದ್ಯದ ಮನೆ, ಜೂಜಾಟದ ಮನೆ, ಕಸಾಯಿಖಾನೆ ಮತ್ತು ವೇಶ್ಯಗೃಹಗಳಲ್ಲಿ ಜಾಗವನ್ನ ನೀಡ್ತಾನೆ. ಆದರೆ ಕಲಿಯುಗನು, ಓ ರಾಜ, ನನಗೆ ವಾಸಿಸಲು ಒಳ್ಳೆಯ ಸ್ಥಳ ಬೇಕು, ಈ ಎಲ್ಲ ಸ್ಥಳಗಳು ನನಗೆ ವಾಸಿಸಲು ಸೂಕ್ತವೆಂದು ಅನಿಸ್ತಾ ಇಲ್ಲ ಅಂತ ಹೇಳ್ತಾನೆ. ದಯವಿಟ್ಟು ನನಗೆ ಬೇರೊಂದು ಸ್ಥಳವನ್ನ ನೀಡಿ ಎಂದು ಕೇಳಿಕೊಳ್ತಾನೆ. ಕಲಿಯ ಮಾತುಗಳನ್ನ ಕೇಳಿದ ರಾಜ ಕಲಿಯುಗನಿಗೆ ಚಿನ್ನದಲ್ಲಿ ವಾಸಿಸಲು ಒಂದು ಸ್ಥಳವನ್ನ ಸಹ ನೀಡ್ತಾನೆ. ರಾಜ ಪರೀಕ್ಷಿತನು ಕಲಿಯುಗಕ್ಕೆ ಚಿನ್ನದಲ್ಲಿ ಸ್ಥಾನ ನೀಡಿದ ತಕ್ಷಣ ಕಲಿಯುಗವು ತಕ್ಷಣವೇ ರಾಜನ ಚಿನ್ನದ ಕಿರೀಟದಲ್ಲಿ ಕುಳಿತುಕೊಂಡು ಬಿಡ್ತಾನೆ. ಕಲಿಯುಗವು ರಾಜನ ಬುದ್ಧಿಶಕ್ತಿಯ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದನು. ಕಲಿಯುಗದ ಪ್ರಭಾವದಿಂದಾಗಿ ರಾಜನ ನಡವಳಿಕೆಯು ಬದಲಾಗಲು ಪ್ರಾರಂಭಿಸಿತು. ಒಮ್ಮೆ ಕಲಿಯ ಪ್ರಭಾವದಿಂದ ರಾಜ ಪರೀಕ್ಷಿತನಿಗೆ ಬೇಟೆಯಾಡುವ ಬಯಕೆ ಉಂಟಾಯಿತು ಮತ್ತು ಅವನು ಜಿಂಕೆಯನ್ನ ಬೆನ್ನಟ್ಟುತ್ತಾ ಕಾಡಿನಲ್ಲಿ ಬಹಳ ದೂರ ತಲುಪ್ತಾನೆ. ಇಂತಹ ಸಮಯದಲ್ಲಿ ರಾಜ ಪರೀಕ್ಷಿತನಿಗೆ ಹಸಿವು ಮತ್ತು ಬಾಯಾರಿಕೆ ಪ್ರಾರಂಭವಾಯಿತು. ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಿದ್ದ ರಾಜ ಪರೀಕ್ಷಿತನು ಕಾಡಿನಲ್ಲಿ ಒಂದು ಆಶ್ರಮವನ್ನ ನೋಡ್ತಾನೆ. ಆ ಆಶ್ರಮದಲ್ಲಿ ಶ್ರಮಿಕ ಎನ್ನುವ ಋಷಿ ತಪಸ್ಸಿನಲ್ಲಿ ನಿರತನಾಗಿದ್ದ. ರಾಜನು ಋಷಿಗೆ ನಮಸ್ಕರಿಸಿ ಕುಡಿಯುವುದಕ್ಕಾಗಿ ನೀರನ್ನ ಕೇಳಿದನು. ಆದರೆ ಋಷಿ ಧ್ಯಾನದಲ್ಲಿ ಮಗ್ನನಾಗಿ ಮೌನವಾಗಿದ್ದು ಇದನ್ನ ನೋಡಿದ ರಾಜನಿಗೆ ತುಂಬಾ ಕೋಪ ಬಂದು ಅಲ್ಲಿಂದ ಹೊರಡಲು ಎದ್ದು ನಿಲ್ತಾನೆ. ಕೆಲವೇ ಕೆಲವು ಹೆಜ್ಜೆ ನಡೆದ ನಂತರ ರಾಜನು ನೆಲದ ಮೇಲೆ ಸತ್ತ ಹಾವನ್ನ ನೋಡಿದನು. ಕಲಿಯು ರಾಜನ ಹಸಿವು ಮತ್ತು ಬಾಯಾರಿಕೆಯನ್ನ ಹೆಚ್ಚಿಸಿದ್ರಿಂದ ರಾಜನು ಹಾವನ್ನ ದಾರಿಯಿಂದ ತೆಗೆದುಹಾಕಲು ತನ್ನ ಕತ್ತಿಯನ್ನ ಬಳಸಿ ಗಾಳಿಯಲ್ಲಿ ಹಿಂದಕ್ಕೆ ಎಸೆತಾನೆ. ಆ ಹಾವು ಗಾಳಿಯಲ್ಲಿ ಹಾರಿ ಋಷಿಯ ಕುತ್ತಿಗೆ ಮೇಲೆ ಹೋಗಿ ಬಿದ್ದಿತ್ತು. ಋಷಿಯ ಮಗ ಶೃಂಗಿ ಬಂದಾಗ ಅವನನ್ನು ತನ್ನ ದೈವತ್ವದ ಮೂಲಕ ರಾಜನ ಈ ಕೃತ್ಯವನ್ನ ಕಂಡುಹಿಡಿತಾನೆ. ಕೋಪಗೊಂಡ ಋಷಿ ಶೃಂಗಿ ಈ ಅಸಭ್ಯ ವ್ಯಕ್ತಿ 7 ದಿನಗಳಲ್ಲಿ ಶಾಪಗ್ರಸ್ತನಾಗುತ್ತಾನೆ ಎಂದು ರಾಜನಿಗೆ ಶಾಪವನ್ನ ಕೊಡ್ತಾನೆ. ಈ ರೀತಿ ಹಲವು ಪ್ರಯತ್ನಗಳನ್ನ ಮಾಡಿದ ನಂತರವೂ ರಾಜ ಪರೀಕ್ಷಿತನಿಗೆ ಶಾಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು 7ನೇ ದಿನ ತಕ್ಷಕ ಸರ್ಪವು ರಾಜ ಪರೀಕ್ಷಿತನನ್ನ ಕಚ್ಚಿ ಸಾವನ್ನ ತಂದಿತ್ತು. ರಾಜನ ಕಿರೀಟದ ಮೇಲೆ ಕುಳಿತಿದ್ದ ಕಲಿಗೆ ರಾಜ ಮರಣ ಹೊಂದಿದ ನಂತರ ಜಾಗವಿಲ್ಲದೆ ಭೂಮಿ ಮೇಲೆ ವಾಸಿಸಲು ಪ್ರಾರಂಭ ಮಾಡಿದ. ಅಂದಿನಿಂದ ಭೂಮಿಯಲ್ಲಿ ಕಲಿಯುಗ ಪ್ರಾರಂಭವಾಯಿತು ಎನ್ನಲಾಗುತ್ತೆ. ಕಲಿಯುಗಕ್ಕೆ ಸಂಬಂಧಿಸಿದ ಆಧುನಿಕ ಲೆಕ್ಕಾಚಾರವನ್ನು ನೋಡಿದರೆ ಅದು ಕ್ರಿಸ್ತಪೂರ್ವ 3120ರಲ್ಲಿ 5 ಗ್ರಹಗಳಾದ ಮಂಗಳ, ಬುಧ, ಶುಕ್ರ, ಗುರು ಮತ್ತು ಶನಿ ಮೇಷ ರಾಶಿಯಲ್ಲಿ 0 ಡಿಗ್ರಿಯಲ್ಲಿದ್ದಾಗ ಕಲಿಯುಗವು ಪ್ರಾರಂಭವಾಯಿತು ಅಂತ ಹೇಳಲಾಗುತ್ತೆ.
ಕಲಿಯುಗ ಹೇಗಿರುತ್ತದೆ? ಧರ್ಮದ ಅಳಿವು, ದುಶ್ಚಟಗಳು ಮತ್ತು ದುಷ್ಕೃತ್ಯಗಳ ಹೆಚ್ಚಳ ಇತ್ಯಾದಿ ವಿಷಯಗಳಲ್ಲಿ ಕಲಿಯುಗದಲ್ಲಿ ನಾವು ಹೆಚ್ಚಾಗಿ ನೋಡುವಂತಾಗುತ್ತದೆ. ಈ ಯುಗದಲ್ಲಿ ಭೂಮಿಯ ಮೇಲಿನ ಎಲ್ಲ ಜೀವಿಗಳಲ್ಲಿ ಮನುಷ್ಯನನ್ನ ಹೊರತುಪಡಿಸಿ ದೇವರುಗಳು, ರಾಕ್ಷಸರು, ಯಕ್ಷರು ಅಥವಾ ಗಂಧರ್ವರು ಇವರು ಕೂಡ ಶ್ರೇಷ್ಠರಾಗಿರುವುದಿಲ್ಲ. ಈ ಕಾಲದಲ್ಲಿ ಸತ್ಕರ್ಮ ಮಾಡುವರನ್ನ ದೇವತೆಗಳೆಂದು, ದುಷ್ಕೃತ್ಯ ಮತ್ತು ಪಾಪಗಳ ಮಾಡುವರನ್ನ ರಾಕ್ಷಸರೆಂದು ಪರಿಗಣಿಸಲಾಗುತ್ತೆ. ಜನರು ಕೂಡ ಮದುವೆಗೆ ಗೋತ್ರ, ಜಾತಿ ಮತ್ತು ಧರ್ಮವನ್ನ ಪರಿಗಣಿಸುವುದಿಲ್ಲ. ಶಿಷ್ಯ ಗುರುವಿನ ಅಡಿಯಲ್ಲಿ ಇರೋದಿಲ್ಲ. ಕಲಿಯುಗದಲ್ಲಿ ಕಾಲಗಳು ಕಳೆದಂತೆ ಭಯಾನಕ ದಿನಗಳು ಬರುತ್ತವೆ ಎನ್ನಲಾಗಿದೆ. ಕಲಿಯುಗದಲ್ಲಿ ಪಾಪದ ಭೀಕರತೆ ಉತ್ತುಂಗಕ್ಕೇರಿದಾಗ ಭಗವಾನ್ ವಿಷ್ಣು ಕಲ್ಕಿಯ ರೂಪ ತೆಗೆದುಕೊಳ್ತಾನೆ. ಕಲ್ಕಿಯ ಅವತಾರದಲ್ಲಿ ಭಗವಾನ್ ವಿಷ್ಣು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಸಂಬಾಲ ಎಂಬ ಸ್ಥಳದಲ್ಲಿ ಮತ್ತು ವಿಷ್ಣು ಯಾಶ ಎಂಬ ವ್ಯಕ್ತಿಯ ಮನೆಯಲ್ಲಿ ಜನಿಸುತ್ತಾನೆ ಎನ್ನಲಾಗಿದೆ. ಈ ಅವತಾರದಲ್ಲಿ ದೇವದತ್ತ ಕುದುರೆಯ ಮೇಲೆ ಸವಾರಿ ಮಾಡುವ ಮೂಲಕ ಪಾಪಿಗಳನ್ನ ನಾಶಪಡಿಸಿ ಮತ್ತೊಮ್ಮೆ ಜಗತ್ತಿನಲ್ಲಿ ಭಯ ಮತ್ತು ಹೇಯ ಕೃತ್ಯವು ಕೊನೆಗೊಳ್ಳುವಂತೆ ಮಾಡ್ತಾನೆ ಮತ್ತು ಅಂದಿನಿಂದ ಸುವರ್ಣ ಯುಗವು ಸ್ಥಾಪನೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇದಿಷ್ಟು ಕಲಿಯುಗ ಬಗ್ಗೆ ಮಾಹಿತಿ. ನಿಮಗೆ ಇದ್ರ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.